ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕರ್ನಾಟಕ ರಾಜ್ಯ ಇತರೆ ರಾಜ್ಯಗಳಂತಿರದೇ ಸಂಪದ್ಭರಿತವಾದ ನಾಡಾಗಿದ್ದು ಇಲ್ಲಿ ಹುಟ್ಟಿರುವುದೇ ನಮ್ಮೆಲ್ಲರ ಅದೃಷ್ಟ ಎಂದು ಮರಡಿಯೂರು ಬೆಳ್ಳಿಗುರು ಫಾದರ್ ಎ. ಜೋಸೆಫ್ ಮರಿ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ಕ್ರೈಸ್ಟ್ ಪ್ರಾಥಮಿಕ ಶಾಲೆ ಮತ್ತು ಸಂತ ಜೋಸೆಫ್ ಪ್ರೌಢಶಾಲೆಯ ಸಂಯುಕ್ತಾಶ್ರಯದಲ್ಲಿ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕನ್ನಡ ನಾಡೆಂದರೆ ಅದು ಕಲೆಗಳ ಬೀಡಾಗಿದೆ. ಅಲ್ಲದೆ ಇತರೆ ರಾಜ್ಯಗಳಂತಿರದೇ ಸಂಪದ್ಭರಿತ ನಾಡಾಗಿದ್ದು, ಚಿನ್ನದ ಗಣಿ ಇರುವ ಕೋಲಾರ, ಚಿಕ್ಕಮಗಳೂರು, ಕುದುರೆಮುಖ ಹಾಗೂ ಬಳ್ಳಾರಿಯಲ್ಲಿ ಕಬ್ಬಿಣದ ಅದಿರು, ದಕ್ಷಿಣದಲ್ಲಿ ಕಾವೇರಿ, ಕಪಿಲಾ ಜೀವನದಿಗಳು ಹರಿಯುತ್ತಿದ್ದು ಇವುಗಳಿಂದ ನಾವು ನಮ್ಮ ಬದುಕನ್ನು ಕಟ್ಟಿಕೊಂಡಿದ್ದೇವೆ. ಕನ್ನಡ ನಾಡಲ್ಲಿ ಹುಟ್ಟಿರುವ ಪ್ರತಿಯೊಬ್ಬ ಪ್ರಜೆಯು ಕನ್ನಡ ಹಬ್ಬ ಆಚರಣೆ ಮಾಡಬೇಕು. ನಮ್ಮ ಜೀವನ, ಬದುಕು ಹಾಗೂ ಮರಣ ಕನ್ನಡ ಸಂಸ್ಕೃತಿಗೆ ಒಳಪಟ್ಟಿದೆ ಎಂಬುದನ್ನು ಮರೆಯಬಾರದು ಎಂದರು.
ಕರ್ನಾಟಕ ರಾಜ್ಯ ಎಂಬುದಾಗಿ ವಿಂಗಡಿಸಲಾಯಿತು. ಏಕೆಂದರೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಇವುಗಳನ್ನು ಅಧ್ಯಯನ ಮಾಡಿದಂಥ ಆ ಒಂದು ತಂಡ ಈ ಒಂದು ಕರ್ನಾಟಕ ಬೆಳಗಾಂನಿಂದ ಹಿಡಿದು ಚಾಮರಾಜನ ನಗರದ ತನಕ ಇರುವಂಥ ಈ ಒಂದು ಪ್ರದೇಶವನ್ನು ಕರ್ನಾಟಕ ಎಂಬುದಾಗಿ ಕರೆದರು. ಈ ಕರ್ನಾಟಕ ಕೇವಲ ನಮ್ಮ ಇತರ ರಾಜ್ಯಗಳಂತೆ ಅಲ್ಲ. ಕರ್ನಾಟಕ ಒಂದು ಸಂಪದ್ಭರಿತ ನಾಡು, ಸಂಪದ್ಭರಿತವಾದಂಥ ಒಂದು ನಾಡು. ಕೋಲಾರ ಚಿನ್ನದ ಗಣಿ, ಈ ಕಡೆ ಚಿಕ್ಕಮಗಳೂರು ಕಡೆ ಹೋದರೆ ನಿಮಗೆ ಕುದುರೆಮುಖ, ಅಲ್ಲಿ ಕಬ್ಬಿಣದ ಅದಿರು ಸಿಗುವಂತಹ ಸ್ಥಳ, ಬಳ್ಳಾರಿ ಕಬ್ಬಿಣದ ಅದಿರು ಸಿಗುವಂತಹ ಸ್ಥಳ. ಹೀಗೆ ಒಂದು ದಕ್ಷಿಣ ಕಡೆಗೆ ಬಂದಾಗ ಜೀವನದಿಗಳಾದ ಕಾವೇರಿ ಹಾಗೂ ಕಬಿನಿ ಇವುಗಳ ಸಂಗಮದಿಂದ ಇವತ್ತು ನಾವೆಲ್ಲರೂ ಸಹ ನಮ್ಮ ಬದುಕನ್ನು ಕಟ್ಟಿಕೊಂಡಿದ್ದೇವೆ. ಕೇವಲ ಈ ಕನ್ನಡ ಏನು ಹಬ್ಬ ಯಾಕೆ ಮಾಡಬೇಕು ಎಂಬ ಪ್ರಶ್ನೆ ನಮಗೆ ಬರ್ಬೋದು. ಕನ್ನಡ ಹಬ್ಬವನ್ನು ಪ್ರತಿಯೊಬ್ಬ ಕನ್ನಡಿಗನಾಗಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆಚರಿಸಲೇಬೇಕು. ಕಾರಣ, ನನ್ನ ಜೀವನ, ನನ್ನ ಬದುಕು, ನನ್ನ ಮರಣ ಈ ನೆಲ, ಈ ಸಂಸ್ಕೃತಿ ಇವುಗಳಿಗೆ ಒಳಪಟ್ಟದ್ದೇ ಎಂಬುದನ್ನು ನಾವ್ಯಾರೂ ಸಹ ಮರೆಯಬಾರದು. ಕರ್ನಾಟಕ ಒಂದು ಶ್ರೀಮಂತವಾಗಿರುವಂತಹ ಒಂದು ಒಂದು ರಾಜ್ಯ. ಕಾರಣ ಇಲ್ಲಿ ಸಂಸ್ಕೃತಿಯ ಕಲೆಗಳ ನೆಲೆಬೀಡು, ಹಾಗೆ ಕಲೆಗೆ ಹೆಸರನ್ನು ಪಡೆದಂತಹ ಈ ಒಂದು ದಿವ್ಯವಾದಂಥ ಈ ನಾಡು ಕರುನಾಡು, ಅಂದರೆ ಕರುಣೆಯುಳ್ಳ ಒಂದು ನಾಡು. ನಮ್ಮ ಕನ್ನಡ ಜನರಿಗಿರುವಂತಹ ಹೆಸರು ಕರುಣೆಯುಳ್ಳ, ಕರುಣೆ ತೋರುವ, ಕರುಣಾಪೂರಿತ, ಇಂಥ ಹೆಸರುಗಳನ್ನು ಹೊಂದಿರುವಂಥ ನಾಡಿನಲ್ಲಿ ಜನಿಸಿದ ನಾನು ಮತ್ತು ನೀವು ನಿಜಕ್ಕೂ ಭಾಗ್ಯವಂತರು.